ಕರ್ನಾಟಕದ ಹೃದಯ ಅಂತ ಕರೆಸ್ಕೊಳ್ಳೋ ದಾವಣಗೆರೆ ಜಿಲ್ಲೆಯ ವಿಶೇಷತೆ ಏನು? Welcome to the day 24 of ನಮ್ಮ ನಾಡು. ಒಂದು ಕಥೆಯ ಪ್ರಕಾರ ಚಾಲುಕ್ಯರ ರಾಜನೊಬ್ಬ ದಣಿದು ಇಲ್ಲಿ ನೀರು ಸಿಗದಿದ್ದ ಕಾರಣ ತನ್ನ ಮಂತ್ರಿ ದಾವಣ್ಣನಿಗೆ ಹೇಳಿ ಇಲ್ಲಿ ಕೆರೆ ನಿರ್ಮಿಸಿದ ಕಾರಣ ಇದು ದಾವಣಗೆರೆ ಆಯಿತು. ಹಾಗೇನೆ ಇದರ ಪ್ರಾಚೀನದ ಹೆಸರು ದೇವನಗಿರಿ ಆಗಿತ್ತು. ಕಾಲಕ್ರಮೇಣ ಇದು ದಾವಣಗೆರೆ ಆಯಿತು ಎಂಬ ಐತಿಹ್ಯವೂ ಇದೆ. ಚಿತ್ರದುರ್ಗ ಹಾಗೂ ಶಿವಮೊಗ್ಗದ ಕೆಲ ಭಾಗಗಳನ್ನು ತೆಗೆದುಕೊಂಡು 1997ರಲ್ಲಿ ದಾವಣಗೆರೆ ಜಿಲ್ಲೆ ಆಯಿತು. ಇಲ್ಲಿನ ಶಾಂತಿಸಾಗರ ಕೆರೆ ಏಷ್ಯಾದಲ್ಲಿಯೇ ಎರಡನೇ ಅತಿ ದೊಡ್ಡ ಕೆರೆಯಾಗಿದೆ. ಕಾಟನ್ ಮಿಲ್ಸ್ ಹಾಗೂ ಟೆಕ್ಸ್ಟೈಲ್ ಉದ್ಯಮ ಇಲ್ಲಿ ಹೆಚ್ಚಾಗಿ ಇರುವ ಕಾರಣ ದಾವಣಗೆರೆಯನ್ನ ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಕರಿತೀವಿ. ಗರಿಗರಿಯಾದ ಬೆಣ್ಣೆ ದೋಸೆ ದಾವಣಗೆರೆಯ ವಿಶೇಷ. ಹಾಗಾಗಿ ದಾವಣಗೆರೆಯನ್ನ ಬೆಣ್ಣೆ ನಗರಿ ಅಂತ ಕರೀತಾರೆ. ದಾವಣಗೆರೆಯ ಅವಳಿ ನಗರ ಹರಿಹರ. ಇಲ್ಲಿ ಹರಿಹರರು ಕೂಡಿ ಇರುವ ಹರಿಹರೇಶ್ವರ ದೇವಸ್ಥಾನ ಇದೆ. ಇಲ್ಲಿ ಹರಿಯುವ ಮುಖ್ಯ ನದಿ ತುಂಗಭದ್ರಾ ನದಿ. ಇನ್ನು ಜಿಲ್ಲೆಯಲ್ಲಿ ರಂಗಯ್ಯನದುರ್ಗ ಅಭಯಾರಣ್ಯ ಹಾಗೂ ಕೊಂಡುಕುರಿ ವನ್ಯಜೀವಿಧಾಮ ಕೂಡ ಇದೆ. ದಾವಣಗೆರೆಯ ನಗರ ದೇವತೆ ದುರ್ಗಾಂಬಿಕಾ ದೇವಿ. ಇಲ್ಲಿ ನಡೆಯುವ ದುಗ್ಗಮ್ಮ ಜಾತ್ರೆ ಜಿಲ್ಲೆಯ ಅತಿ ದೊಡ್ಡ ಉತ್ಸವವಾಗಿದೆ. ಯುಬಿಡಿಟಿ, ಜಿಎಂಐಟಿ, ಜೆಜೆಎಂ ಮೆಡಿಕಲ್ ಹಾಗೂ ಬಾಪೂಜಿಗಳಂತಹ ಎಜುಕೇಶನ್ ಇನ್ಸ್ಟಿಟ್ಯೂಟ್ಗಳಿರೋ ಜಿಲ್ಲೆ ದಾವಣಗೆರೆ. ಭಾರತದ ಅತಿ ದೊಡ್ಡ ಗ್ಲಾಸ್ ಹೌಸ್, ಕುಂದವಾಡದ ಲೇಕ್, ಸಂತೆಬೆನ್ನೂರು ಪುಷ್ಕರಣಿ ಹಾಗೂ ಬಾತಿಗುಡ್ಡ ಇಲ್ಲಿನ ಕೆಲವು ಟೂರಿಸ್ಟ್ ಸ್ಪಾಟ್ಗಳು. ಉಕ್ಕಡಗಾತ್ರಿ ಕರಿಬಸವ, ನೀಲಗುಂದದ ಭೀಮೇಶ್ವರ, ಬಗಡಿ ಕಲ್ಲೇಶ್ವರ ಹಾಗೂ ತೀರ್ಥರಾಮೇಶ್ವರ ಇಲ್ಲಿನ ಕೆಲವು ಧಾರ್ಮಿಕ ಕ್ಷೇತ್ರಗಳು. ಇವಾಗ ನೀವು ಹೇಳಿ, ಇಂಜಿನಿಯರ್ನ ಕನ್ನಡದಲ್ಲಿ ಏನಂತಾರೆ? ಕಮೆಂಟ್ ಮಾಡಿ ತಿಳಿಸಿ. ಪೇಜ್ ಫಾಲೋ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.